ಹಾಯ್ ಎಲ್ಲರಿಗೂ, welcome back to VaishuLekhaLifestyle. So ಇವತ್ತು ನಾನು ಈವ್ನಿಂಗ್ ಮನೆಗೆ ಬಂದಿದ್ದೆ. ನನಗೆ ತುಂಬಾ ಹೊಟ್ಟೆ ಹಸ್ವಾಗಿತ್ತು. ಸೊ ಅದಕ್ಕೋಸ್ಕರ ಫಸ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಕಿಚನ್ಗೆ ಹೋದೆ, ಏನು ಅಡುಗೆ ಮಾಡಿದ್ದಾರೆ ಅಂತ ನೋಡೋಕ್ಕೆ ಅಂದ್ಬಿಟ್ಟು. ನಮ್ಮಮ್ಮ ಅನ್ನ ಸಾಂಬಾರು ಮಾಡ್ತಾ ಇದ್ರು. ಇನ್ನು ಅನ್ನ ರೆಡಿ ಆಗಿತ್ತು, ಇನ್ನು ಸಾಂಬಾರು ರೆಡಿ ಆಗಿರಲಿಲ್ಲ, ಬೇಳೆ ಸಾಂಬಾರು ಮಾಡ್ತಾ ಇದ್ರು, ಆಗಿರಲಿಲ್ಲ.
ಇನ್ನೂ ಊಟ ರೆಡಿ
ಸರಿ ಅಂದ್ಬಿಟ್ಟು ಆಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ. ಆವಾಗ ನಮ್ಮಮ್ಮ ಕರೆದ್ಬಿಟ್ಟು ಚಾಕ್ಲೇಟ್ ಕೊಟ್ಟರು. ಈ ಚಾಕ್ಲೇಟ್ ಬಂದ್ಬಿಟ್ಟು ನಮ್ಮ ಮನೆಯಲ್ಲಿ ಗಣೇಶನ ಮೂರನೇ ದಿನಕ್ಕೆ ಕೆರೆಗೆ ಬಿಡಬೇಕಾದ್ರೆ ಪ್ರಸಾದ ಮಾಡಿಬಿಟ್ಟು ಎಲ್ರಿಗೂ ಕೊಟ್ಟಿದ್ವಿ. ನಮ್ಮ ಅಕ್ಕ ಪಕ್ಕದ ಮನೆಯವ್ರಿಗೆಲ್ಲ ಕರೆದ್ಬಿಟ್ಟು ಕಡುಬುನ ಮಾಡಿ ಎಲ್ಲ ಪ್ಲೇಟಲ್ಲಿ ಇಟ್ಬಿಟ್ಟು ಕೊಟ್ಟಿದ್ವಿ. ಆ ಪ್ಲೇಟ್ ಅವ್ರು ವಾಪಸ್ ಕೊಡಬೇಕಾದ್ರೆ ಖಾಲಿ ಕೊಡಬಾರ್ದು ಅಂದ್ಬಿಟ್ಟು ಅದ್ರ ಜೊತೆಗೆ ವೆರೈಟಿ ವೆರೈಟಿಯಾಗಿ ತಿನ್ನೋಕೆ ಏನಾದರೂ ಇಟ್ಬಿಟ್ಟು ಕೊಟ್ಟಿದ್ದಾರೆ ನಮಗೆ. ಅದರಲ್ಲಿ ಈ ಚಾಕ್ಲೇಟ್ ಕೂಡ ಒಂದು. ಆ ಚಾಕ್ಲೇಟು ಮತ್ತೆ ಗುಲಾಬ್ ಜಾಮೂನು ಹಾಗೆ ಬಾಳೆಕಾಯಿ ಬಜ್ಜಿನ ಕೊಟ್ಟಿದ್ರು, ಅದನ್ನು ತಿಂದ್ವಿ.
ಆ ಚಾಕ್ಲೇಟ್ನ
ಚಾಕ್ಲೇಟ್ನ ನಮ್ಮಮ್ಮ ಕೊಟ್ಟರು, ಅದು ಎರಡೇನೋ ಕೊಟ್ಟಿದ್ರು. ನಾನು ನನ್ನ ತಂಗಿಗೆ ಕೊಟ್ಬಿಟ್ಟು ನಾನು ನನ್ನ ತಂಗಿ ತಿಂತಾ ಇದ್ವಿ. ನಮ್ಮಮ್ಮ ಅಷ್ಟು ಚಾಕ್ಲೇಟ್ ಎಲ್ಲ ತಿನ್ನೋದಿಲ್ಲ, ನಮ್ಮಮ್ಮಗೆ ಉಲ್ಕಲಾಗಿರೋದ್ರಿಂದ ಚಾಕ್ಲೇಟ್ ತಿನ್ನೋದಿಲ್ಲ. ಸರಿ ಅಂದ್ಬಿಟ್ಟು ನಾನು ನನ್ನ ತಂಗಿ ತಿಂದ್ಬಿಟ್ಟು ಒಂದ್ ಸ್ವಲ್ಪ ಅಡುಗೆ ಮಾಡೋಕೆ ನಮ್ಮಮ್ಮ ಹೆಲ್ಪ್ ಕೇಳಿದ್ರು, ಹಾಗೆ ಹೆಲ್ಪ್ ಮಾಡೋಕ್ ಹೋಗಿದ್ದೆ. ಹಾಗೆ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹೊಡೆದಿರೋ ಕಾಯಿ, ಹಾಗೆ ದೇವ್ರ ಮುಂದೆ ಮನೇಲಿ ಹೊಡೆದಿರೋ ಕಾಯಿ ಮತ್ತೆ ಪೂಜೆಗೆಲ್ಲ ಇಟ್ಟಿರೋ ಕಾಯಿಗಳೆಲ್ಲ ಎತ್ಬಿಟ್ಟು ಒಂದು ಏನಾದರೂ ಸ್ವೀಟ್ ಮಾಡಬೇಕು, ಅದಕ್ಕೋಸ್ಕರ ಸ್ವೀಟ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಖಾರ ಪದಾರ್ಥ ಏನು ಮಾಡೋದಿಲ್ಲ ನಮ್ಮ ಮನೇಲಿ, ಸ್ವೀಟೇ ಮಾಡೋದು. ಸೊ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ದೇವ್ರಿಗಿಟ್ಟಿರೋದನ್ನ ನಾವು ಸ್ವೀಟ್ ಮಾಡಿಬಿಟ್ಟು ಏನಾದರೂ ತಿಂತೀವಿ ಮನೆಯಲ್ಲಿ. ಇದರಲ್ಲಿ ನಾರ್ಮಲ್ ಆಗಿ ನಮ್ಮ ಮನೆಯಲ್ಲಿ ಕಾಯಲು ಅಥವಾ ಇಲ್ಲಾಂದರೆ ಪೊಂಗಲ್ಗೆ ಹಾಕ್ಬಿಟ್ಟು ಇದು ಮಾಡ್ತಾ ಇದ್ವಿ. ಸೊ ಇವತ್ತು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಅನ್ಕೊಂಡ್ರು ನಮ್ಮಮ್ಮ. ಕಾಯಿ ಒಬ್ಬಟ್ಟು ತುಂಬಾನೇ ಚೆನ್ನಾಗಿ ಮಾಡ್ತಾರೆ ನಮ್ಮಮ್ಮ, ಅದನ್ನ ಕೂಡ ಈ ರೆಸಿಪಿನ ನೋಡ್ಸೋಣ ಅಂತ ಅನ್ಕೊಂಡಿದ್ದೀನಿ. ಈ ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಬಂದಿದ್ದೀರೋ ಅವರು ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಫಸ್ಟ್ಗೆ ನಾನು ಈ ಕಾಯೆಲ್ಲ ಎಬ್ಬಿಟ್ಟು ನಾನು ಚೆನ್ನಾಗಿ ತುರ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೆ. ಸೊ ನಮ್ಮಮ್ಮ ಅಂದರು ಬೇಡ, ಮಿಕ್ಸಿಗೆ ಹಾಕಿ ರುಬ್ಬಿಡೋಣ, ಅದು ಪುಡಿ ಪುಡಿಯಾಗೆ ಬರುತ್ತೆ ಅಂತ ಹೇಳ್ತಾ ಇದ್ರು. ಸರಿ ಅಂದ್ಬಿಟ್ಟು ಇದೆಲ್ಲ ನಾನು ಎಬ್ಬಿಟ್ಟು ಇಡ್ತಾ ಇದ್ದೀನಿ. ಒಂದ್ ಸೈಡಲ್ಲಿ ಒಂದು ಕಾಯಿ ತುಂಬಾನೇ ಕೆಟ್ಟೋಗ್ಬಿಟ್ಟಿತ್ತು.
ಇದರಲ್ಲಿ
ಅಂದ್ರೆ ನಾರ್ಮಲ್ ಆಗಿ ಬೂಚ್ ಹಿಡಿಯುತ್ತಲ್ಲ ಜಾಸ್ತಿ ದಿನ ಇಟ್ಟಾಗ, ಆ ತರ ಬೂಚ್ ಹಿಡ್ದಿತ್ತು. ಮೇಲೆ ಮಾತ್ರ ಆ ತರ ಆಗಿತ್ತಲ್ಲ, ಅದನ್ನ ಮಾತ್ರ ನಾನು ನೀಟಾಗಿ ತೆಗೆದ್ಬಿಟ್ಟು ಚೆನ್ನಾಗಿರೋದನ್ನ ಎಲ್ಲ ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ನೀಟಾಗಿ ತೊಳಿತಾ ಇದ್ದೀನಿ. ಅದ್ರ ಮೇಲೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿರ್ತೀವಲ್ಲ, ಅದು ಕೆಮಿಕಲ್ ಇಂದ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ನೀಟಾಗಿ ಎಲ್ಲ ನೀಟಾಗಿ ತೊಳ್ಕೊಂಡು ನಾನು ಒಂದು ಬೌಲಲ್ಲಿ ಎತ್ತಿಟ್ಕೊತಾ ಇದ್ದೀನಿ.
ಇವಾಗ
ಇವಾಗ ನಾನು ಕಾಯಿನ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ, ಯಾಕಂದ್ರೆ ಮಿಕ್ಸಿಲಿ ಹಾಕಿದಾಗ ಬೇಗ ರುಬ್ಬೋದು ಅಂದ್ಬಿಟ್ಟು ಈ ತರ ಮಾಡ್ತಾ ಇರೋದು.
ಮಿಕ್ಸ್
ಮಿಕ್ಸಿಲಿ ನೀಟಾಗಿ ರುಬ್ಕೊಂಡು ಒಬ್ಬಟ್ಟನ್ನ ಮಾಡಿದ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಒಬ್ಬಟ್ಟು ಕಿತ್ಕೊಂಡು ಹೋಗೋದಿಲ್ಲ, ತಟ್ಟಬೇಕಾದ್ರೆ ಅಲ್ಲಲ್ಲಿ ಓಲೋಲ್ ಬೀಳೋದಿಲ್ಲ, ನೀಟಾಗಿ ಬರುತ್ತೆ. ಈ ತರ ಚಿಕ್ಕ ಚಿಕ್ಕದಾಗೆ ನಾನು ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದ್ ಬೌಲ್ ಅಷ್ಟಾಗಿದೆ.
ಒಂದೇ
3 ಏಲಕ್ಕಿನ ನಾನು ಬಿಡಿಸ್ಬಿಟ್ಟು ಹಾಕ್ತಾ ಇದ್ದೀನಿ ಇದಕ್ಕೇನೆ ರುಬ್ಬೋಕೆ ಅನ್ಬಿಟ್ಟು. ನೀರೇನು ಹಾಕ್ದಿರಾನೆ ಇದನ್ನ ರುಬ್ಕೊಬೇಕು. ನಾನು ಈ ತರ ರುಬ್ಕೊಂಡಿದ್ದೀನಿ, ನೀವು ನೋಡ್ಬೋದು ತುಂಬಾ ಪುಡಿ ಪುಡಿಯಾಗಿ ಬಂದಿದೆ. ಇದು ನೀಟಾಗಿ ತಟ್ಟಕ್ಕೂ ನೀಟಾಗಿರುತ್ತೆ. ಬೆಲ್ಲನ ಸ್ವಲ್ಪ ಕುಟ್ಬಿಟ್ಟು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ನೀರ್ನ ಹಾಕ್ಬಿಟ್ಟು ಕರ್ಗಿಸ್ಬೇಕು ಬೆಲ್ಲನ.
ಇವಾಗ ಪಾಕ ಎತ್ತೋಕ್ಕೋಸ್ಕರ ಇದನ್ನ ನೀಟಾಗಿ ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಯಲ್ಲಿ ಬರೋ ಥರ ಪಾಕನ ರೆಡಿ ಮಾಡಬೇಕಾಗುತ್ತೆ. ಫಸ್ಟು ಇದನ್ನ ನೀರಿನಲ್ಲಿ ಕರಗಿಸ್ಬೇಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಒಲೆ ಮೇಲೆ ಇಟ್ಟಿದ್ದೆ, ಅದು ಕರಗ್ತಾ ಬರುತ್ತೆ. ಇವಾಗ ನೋಡ್ಬೋದು ಈ ಥರ ಕರ್ಗಿರುತ್ತೆ. ಈ ಥರ ಕರ್ಗಿರೋದನ್ನ ಫಸ್ಟು ನಾವು ಸೋಸ್ಕೊಬೇಕಾಗುತ್ತೆ. ಇದರಲ್ಲಿ ಕಲ್ಲೇನಾದರೂ ಇರುತ್ತೆ, ಅದಕ್ಕೋಸ್ಕರ ಫಸ್ಟು ಸೋಸ್ಕೊಂಡ್ರೆ ಒಳ್ಳೆಯದು. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನೋಡಿ ಕಲ್ಲುಗಳೆಲ್ಲ ಇದೆ ಇದರಲ್ಲಿ ಸಣ್ಣ ಸಣ್ಣದಾಗೆ, ಅದಕ್ಕೋಸ್ಕರ ಸೋಸ್ಕೊಬೇಕು. ಬೆಲ್ಲ ಏನೇ ಪಾಕ ಮಾಡೋದಿದ್ರು ಬೆಲ್ಲದಲ್ಲಿ ಫಸ್ಟು ಸೋಸ್ಕೊಂಡು ಆಮೇಲೆ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಅದನ್ನು ಇಟ್ಬಿಟ್ಟು ಪಾಕ ಥರ ಬರೋಕ್ಕೆ ನಾನು ಇಟ್ಟಿದ್ದೀನಿ. ಇವಾಗ ನೀವು ನೋಡ್ಬೋದು ಒಂದು ಸ್ವಲ್ಪ ತಿಕ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆ. ಇದು ಪಾಕ ರೆಡಿಯಾಗಿದೆ ಅಂತ. ಸ್ವಲ್ಪ ತಿಕ್ಕಾಗಿರಬೇಕು, ತುಂಬ ತಿಕ್ಕಾಗಿರಬಾರ್ದು. ಆ ಟೈಮಲ್ಲಿ ನಾವು ತುರಿದಿಟ್ಕೊಂಡಿರೋದು ಅಥವಾ ರುಬ್ಬಿಟ್ಕೊಂಡಿರೋ ಕಾಯಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರಲ್ಲಿ ಚೆನ್ನಾಗಿ ಬೇಯಿಸ್ಬೇಕಾಗುತ್ತೆ. ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಸ್ವಲ್ಪ ಉಡಿ ಉಡಿಯಾಗಿ ಬರಬೇಕು, ಆ ಥರ ಪುಡಿ ಪುಡಿಯಾಗಿ ಬರುತ್ತಲ್ಲ ಆ ಥರ ಬರುತ್ತೆ ಲಾಸ್ಟಿಗೆ. ನೋಡ್ಬೋದು ನೀವು, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ತಿರುಗಿಸ್ಕೊತಾ ಇರಬೇಕು ಅವಾಗವಾಗ, ಇಲ್ಲಾಂದ್ರೆ ತಳ ಅಂಟ್ಬಿಡುತ್ತೆ. ಇದಕ್ಕೆ ನೀವು ಬೇಕಿದ್ರೆ ಡ್ರೈ ಫ್ರೂಟ್ಸ್ ಕೂಡ ಹಾಕೊಬೋದು. ಏನಂದ್ರೆ ತಟ್ಬೇಕಾದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಅದು ಕಿತ್ಕೊಂಡು ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ನೆಲ್ಲ ಪುಡಿ ಮಾಡಿಬಿಟ್ಟು ಆ ಪೌಡರ್ನ ಕೂಡ ಇಲ್ಲಿ ನೀವು ಯೂಸ್ ಮಾಡ್ಬೋದು. ನಾನೇನು ಇಲ್ಲಿ ಹಾಕ್ತಾ ಇಲ್ಲ, ನಾರ್ಮಲ್ ಆಗಿ ಇದೇ ಕಾಯಿ ಒಬ್ಬಟ್ಟೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಬೆಲ್ಲದ ಪಾಕ ಇನ್ನೂ ಅದೆಲ್ಲ ಕಾಣಿಸ್ತಾ ಇದೆ, ನೀವು ನೋಡ್ಬೋದು ಕುದೀತಾ ಇದೆ ಅಲ್ಲಲ್ಲೇ. ಅದು ಕೂಡ ಹೋಗಿ ತುಂಬಾ ಡ್ರೈನೆಸ್ ತರ ಬರುತ್ತೆ, ಆ ತರ ಆಗ್ಬೇಕು. ಫುಲ್ಲು ಡ್ರೈ ಅಲ್ಲ, ಒಂದ್ ಸ್ವಲ್ಪ ಡ್ರೈ ಡ್ರೈ ಆಗಿರುತ್ತೆ, ಆ ತರ ಮಾಡ್ಕೊಬೇಕು. ಒಂದ್ ಮೂರ್ ಸತಿ ಮುಚ್ಚಿ ಮತ್ತೆ ಮತ್ತೆ ತಿರ್ಗಿಸ್ತಾ ಇದ್ರೆ ಒಂದೆರಡು ಸತಿ ಮುಚ್ಚಿ ತೆಗ್ದ್ಬಿಟ್ಟು ನೀಟಾಗಿ ತಿರುಗಿಸ್ತಾ ಇದ್ದೆ ಅವಾಗವಾಗ. ತಳ ಕೂಡ ನೀಟಾಗಿ ಏನು ಅಂಟಿಲ್ಲ ಜಾಸ್ತಿ, ಸ್ವಲ್ಪ ಸ್ವಲ್ಪ ನಾರ್ಮಲ್ ಆಗಿ ಅಂಟುತ್ತೆ, ಅದ್ ಬಿಟ್ರೆ ಇನ್ನೆಲ್ಲ ನೀಟಾಗೇ ಇರುತ್ತೆ. ನೋಡ್ಬೋದು ಇವಾಗ ನೀವು ಡ್ರೈ ಆಗಿ ಒಂದ್ ಸ್ವಲ್ಪ ನೀಟಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇವಾಗ ಒಬ್ಬಟ್ಟು ಮಾಡೋಕೆ ಮೈದಾನ ಕಲ್ಸ್ಕೊಳ್ಳೋಣ. ಮೈದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೊತಾ ಇದ್ದಾರೆ. ಇದಕ್ಕೆ ಚೆನ್ನಾಗಿ ಕಲ್ಸ್ಬಿಟ್ಟು ಲಾಸ್ಟಿಗೆ ತುಂಬಾನೇ ಎಣ್ಣೆ ಹಾಕ್ಬೇಕಾಗುತ್ತೆ. ತುಂಬ ಅಂದರೆ ತುಂಬ ಅಲ್ಲ, ನಾರ್ಮಲಾಗಿ ಆಚೆ ತುಂಬಾನೇ ಯೂಸ್ ಮಾಡ್ತಾರೆ, ಮನೇಲಾದರೆ ಸ್ವಲ್ಪ ಕಮ್ಮಿನೇ ಯೂಸ್ ಮಾಡಿ ಮಾಡ್ತೀವಿ. ಆದರೆ ಒಬ್ಬಟ್ಟು ಮಾಡೋಕ್ಕೆ ಅಂತೂ ಎಣ್ಣೆ ಯೂಸ್ ಮಾಡೇ ಮಾಡ್ತಾರೆ ಎಲ್ರೂ. ಈ ಥರ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಮೆತ್ತಗೆ ಬರೋ ಥರ ನೀಟಾಗಿ ಕಲ್ಸ್ಕೊಬೇಕಾಗುತ್ತೆ. ಇದನ್ನು ಒಂದು ಸ್ವಲ್ಪ ಹೊತ್ತು 1 ಅವರ್ 2 ಅವರ್ಸ್ ಇಟ್ಬಿಟ್ಟು ಆಮೇಲೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತಲೇ. ಇವಾಗ ಹೂರ್ಣನ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ಎಲ್ಲನೂ ಒಂದೇ ಸತಿ ಮಾಡಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ ಇಲ್ಲಿ, ಯಾಕಂದ್ರೆ ನೀಟಾಗಿ ಮತ್ತೆ ಇನ್ನೊಂದ್ಸತಿ ಮತ್ತೆ ಮತ್ತೆ ಮಾಡೋದು ಬೇಡ ಅಂದ್ಬಿಟ್ಟು ಒಂದೇ ಸತಿ ಮಾಡಿಬಿಟ್ಟು ಒಬ್ಬಟ್ಟು ತಟ್ಬೋದು. ನೀವು ನೋಡ್ತಾ ಇರ್ಬೋದು ತಳ ಅಂತೂ ಅಷ್ಟಾಗಿ ಅಂಟಿಲ್ಲ ಅಂತಾನೆ ಹೇಳ್ಬೋದು, ಜಾಸ್ತಿ ಅಂಟಿಲ್ಲ, ಸ್ವಲ್ಪ ಮಾತ್ರ ಇದಾಗಿದೆ ಹೊರತು ಜಾಸ್ತಿ ವೇಸ್ಟ್ ಕೂಡ ಆಗಿಲ್ಲ ಹೂರ್ಣ. ಈ ಸೈಜಲ್ಲಿ ನಾನು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಬೇಕಿದ್ರೆ ನೀವು ನಾರ್ಮಲ್ ಆಗಿ ಹಿಂದಿನ ದಿನ ನೈಟ್ ಕೂಡ ಮಾಡಿ ಮಾರನೇ ದಿನ ಎತ್ತಿಕ್ಬಿಟ್ಟು ಕೂಡ ಇದನ್ನ ನೀವು ಒಬ್ಬಟ್ಟನ್ನ ಮಾಡ್ಕೊಬೋದು. ಅಕಸ್ಮಾತ್ ಇಲ್ಲ ಅಂದ್ರೆ ಫ್ರಿಜ್ಜಲ್ಲಿ ಕೂಡ ಇಟ್ಬಿಟ್ಟು ಸ್ವಲ್ಪ ದಿನ ಇಟ್ಕೊಂಡು ಕೂಡ ಮಾಡ್ಕೊಬೋದು ಇದನ್ನ. ಹೂರ್ಣ ಎಲ್ಲ ಉಂಡೆ ಮಾಡಿದ್ದಾಯ್ತು. ಇವಾಗ ಸ್ವಲ್ಪ ಮೈದಾನ ಹೂರ್ಣನ ಇಟ್ಬಿಟ್ಟು ನೀಟಾಗಿ ಅದನ್ನ ಕವರ್ ಮಾಡಬೇಕು. ಈ ತರ ನಾನು ನೋಡಿಸ್ತಾ ಇರೋ ತರ ಈ ತರ ನೀಟಾಗಿ ಕವರ್ ಮಾಡಿಬಿಟ್ಟು ನೀಟಾಗಿ ತಟ್ಟಬೇಕಾಗುತ್ತೆ. ನಾರ್ಮಲ್ ಆಗಿ ತುಂಬಾ ಜಾಸ್ತಿ ಫೋರ್ಸ್ ಆಗ್ದಿರ ಸ್ಮೂತಾಗಿ ತಟ್ಟಬೇಕು. ಈ ತರ ಬರುತ್ತೆ.
ಕೈಗೂ ಆಯಿಲ್ ಹಚ್ಬಿಟ್ಟು ಮತ್ತು ನೀವು ತಟ್ತಾ ಇರ್ತೀರಲ್ಲ ಆ ಪೇಪರ್ ಮೇಲೆ ಕೂಡ ನೀಟಾಗಿ ಆಯಿಲ್ ಹಚ್ಬಿಟ್ಟು ತಟ್ಟಿದ್ರೆ ಸ್ಮೂತಾಗೇ ಬರುತ್ತೆ. ನೋಡ್ಬೋದು, ಈ ಥರ ತುಂಬ ಕಿತ್ತೋಗೋ ಥರ ಮಾತ್ರ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಎತ್ತಬೇಕಾದ್ರೆ ತುಂಬ ಕಿತ್ತೋಗ್ಬಿಡುತ್ತೆ ಫುಲ್ಲು. ಅದಕ್ಕೋಸ್ಕರ ನೀಟಾಗಿ ಸ್ಮೂತಾಗಿ ತಟ್ಕೊಂಡ್ರೆ ಈ ಥರ ಬರುತ್ತೆ. ಇದನ್ನು ನೀವು ಹಂಚ್ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕಾಗುತ್ತೆ. ಸೈಡಲ್ಲೆಲ್ಲ ಮೈದಾ ಬೇಯಿಸ್ಕೊಬೇಕಾಗುತ್ತೆ, ಇಲ್ಲಾಂದರೆ ತಿನ್ನೋದಕ್ಕಾಗೋದಿಲ್ಲ. ಸ್ವಲ್ಪ ದಿನ ಇಟ್ಟಿ ಕೂಡ ತಿಂತೀವಲ್ಲ ನಾರ್ಮಲಾಗಿ ಮನೇಲಿ ಎಲ್ಲರೂ ಹಾಗೆ ಮಾಡೋದು. ಆ ಥರ ಇಟ್ಟಿ ತಿನ್ಬೇಕಾದ್ರೆ ಸೈಡಲ್ಲೆಲ್ಲ ಒಣಗೋದಂಗೆ ಆಗ್ಬಿಟ್ಟಿರುತ್ತೆ, ಅದನ್ನ ತಿನ್ನೋಕ್ಕೆ ಸರಿ ಬರಲ್ಲ, ಯಾರು ತಿನ್ನೋದು ಇಲ್ಲ. ಅದಕ್ಕೋಸ್ಕರ ನೀಟಾಗಿ ಸೈಡಲ್ಲೆಲ್ಲ ಬೇಯಿಸ್ಕೊಬೇಕಾಗುತ್ತೆ. ಈ ಥರ ನಾನು ನೋಡಿಸ್ತಾ ಇದ್ದೀನಲ್ಲ, ಈ ಥರ ನೀಟಾಗಿ ಬೇಯಿಸ್ಕೊಂಡ್ರೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ, ದೇವ್ರ ಪೂಜೆ ಮಾಡಿರೋ ಕಾಯಲ್ಲಿ ಈಸಿಯಾಗಿ ಕಾಯಿ ಒಬ್ಬಟ್ಟನ್ನ ಹೇಗೆ ಮಾಡೋದು ಅಂದ್ಬಿಟ್ಟು ನಾರ್ಮಲಾಗಿ ನೀವು ಈ ಥರ ಮನೇಲಿ ಮಾಡಿಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ಇಟ್ಟು ಕೂಡ ತಿನ್ಬೋದು, ಹೂರ್ಣನ ಫ್ರಿಜ್ಜಲ್ಲಿ ಕೂಡ ಇಟ್ಬಿಟ್ಟು ಯೂಸ್ ಮಾಡ್ಕೊಬೋದು. ಈ ರೆಸಿಪಿ ನಿಮಗೆ ಯೂಸ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೆಯೋಕೆ ಹೋಗಬೇಡಿ. ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಎಲ್ಲರಿಗೂ.